ಸೀರಿಯಲ್ ಸಂದೇ ಕಾರ್ಯಕ್ರಮ ನೋಡಿರ್ಬೋದು. prathap ಅವರಿಗೆ ನಿರಂಜನ್ ದೇಶಪಾಂಡೆ ಅವರು ನಿಮ್ಮ ಒಂದು ಮದುವೆ ಹೇಗಿರಬೇಕು, ಮದುವೆ ಆಗುವಂಥ ಹುಡುಗಿ ಯಾವ ರೀತಿ ಇರಬೇಕು, ಹಾಗೆ ಹೇಗೆ ಅಂತೆಲ್ಲ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಅದೇ ರೀತಿ prathap ಅವರು ಕೂಡ ವಿವರಿಸ್ತಾರೆ. ಸರ್, ನಾವೊಂದು ತಂದೆ ತಾಯಿ ನೋಡಿ ತೋರಿಸುವಂಥ ಹುಡುಗಿನ ಬಿಟ್ಟು ಬೇರೆಯವರೆಲ್ಲರೂ ಕೂಡ ನನಗೆ ದೀದಿಯ ಸಮಾನ ಎನ್ನುವಂಥ ಪ್ರಶ್ನೆ ತಿಳಿಸ್ತಾರೆ, ಉತ್ತರವನ್ನು ತಿಳಿಸ್ತಾರೆ. ಜೊತೆಗೆ ಸುದೀಪ್ ಸರ್ ಕೂಡ ನನ್ನ ಒಂದು ಜೀವನದಲ್ಲಿ ಒಂದು ಮುಖ್ಯವಾದಂಥ ಪಾತ್ರ ವಹಿಸಿದ್ದಾರೆ. ಹೀಗಾಗಿ ನನ್ನ ಒಂದು ಮದುವೆಗೆ ಸುದೀಪ್ ಸರ್ ಕೂಡ ಖಂಡಿತವಾಗಿಯೂ ಕೂಡ ಬಂದೇ ಬರ್ತಾರೆ, ನಾನು ಅವರನ್ನು ಫಸ್ಟಿಗೆ ಕರೀತೀನಿ ಈಗಿರುವಂಥ ಮಾತನ್ನು ಕೂಡ ತಿಳಿಸ್ತಾರೆ. ಅದಕ್ಕೂ ಮುಂಚೆ ನನ್ನ ಒಂದು ತಂಗಿಯ ಮದುವೆನ ಮಾಡಬೇಕು, ಆಮೇಲೆ ನನ್ನ ಒಂದು ಮದುವೆ ಬಗ್ಗೆ ಯೋಚನೆ. ನಾನು ಯಾವುದೇ ರೀತಿಯ ಒಂದು ಲವ್ವನ್ನು ಮಾಡ್ತಾ ಇಲ್ಲ, ಮುಂದಿನ ದಿನಗಳಲ್ಲಿ ಯಾವ ಒಂದು ಹುಡುಗಿನ ನನ್ನ ತಂದೆ ತಾಯಿ ತೋರಿಸ್ತಾರೋ ಅವ್ರನ್ನ ಮದುವೆ ಆಗ್ತೀನಿ ಅನ್ನುವಂಥ ಮಾತನ್ನ ತಿಳಿಸ್ತಾರೆ. ಜೊತೆಗೆ ಸುದೀಪ್ ಸರ್ಗೆ ಕಂಪ್ಲೀಟ್ ಆಗಿ ಫಸ್ಟ್ ಡೇ ಇಂದ ಕೂಡ ಸಪೋರ್ಟ್ ಮಾಡ್ಕೊಂಡ್ ಬಂದಿರುವುದು ಸುದೀಪ್ ಸರ್ ಅವರೇ. ಯಾಕೆಂದ್ರೆ prathap ಅವರು ಒಂದು ಕುಗ್ಗಿವಾದಂಥ ಟೈಮ್ ಮೊದಲ ವಾರ ನೋಡಿರ್ತೀರ ಬಿಗ್ ಬಾಸ್ ಎಪಿಸೋಡ್, ಯಾವ ರೀತಿ ಕುಗ್ಗಿ ಹೋಗಿದ್ರು prathap, ಕಣ್ಣೀರಾಗ್ತಾ ಇದ್ರು, ಯಾವ ರೀತಿ ವಾದ ವಿವಾದ ಮನೆಯಲ್ಲಿ ಕಾಲೆಳೆಯುವುದು ಉರಿಸುವುದೆಲ್ಲವನ್ನೂ ಕೂಡ ಮಾಡಿದ್ರು. ನಂತರದಲ್ಲಿ ಸರಿಯಾಗಿ ಕ್ಲಾಸನ್ನು ತಗೊಂಡು ಸುದೀಪ್ ಸರ್ ಅವರು prathapಗೆ ಸಪೋರ್ಟ್ ಮಾಡಿ ಡ್ಯಾನ್ಸ್ ಮಾಡುವ ರೀತಿ ಮಾಡಿದೆಲ್ಲವನ್ನೂ ಕೂಡ ನೋಡೇ ಇರ್ತೀರೋ, ತುಂಬಾ ವೈರಲ್ ಕೂಡ ಆಗಿತ್ತು. ಆ ಟೈಮ್ನಿಂದಲೂ ಕೂಡ prathap ಕಂಪ್ಲೀಟ್ ಆಗಿ ಆಕ್ಟಿವ್ ಆಗಿ ಹೋಗ್ತಾರೆ. ಡ್ಯಾನ್ಸ್ ಮಾಡೋದೇನು ಅಂತಾರೆ, ಎಂಟರ್ಟೈನ್ಮೆಂಟ್ ಕೊಡೋದೇನು, ಯಾವ ರೀತಿಯ ಒಂದು ಅದ್ಭುತವಾಗಿಯೂ ಕೂಡ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ರು, ಎರಡನೇ ಸ್ಥಾನ ಪಡ್ಕೊಂಡ್ರು. ಸುದೀಪ್ ಸರ್ ಅವರು prathap ಅವರ ಕೈ ಎತ್ತಿದ್ರು ಎಲ್ಲವನ್ನೂ ಕೂಡ ನೋಡಿರ್ತಾರೆ. ಅದೇ ರೀತಿಯ ಒಂದು ಮದುವೆ ವಿಚಾರದಲ್ಲೂ ಕೂಡ ಅಷ್ಟೇ, ಮದುವೆಗೆ ಖಂಡಿತವಾಗಿಯೂ ಕೂಡ ಸುದೀಪ್ ಸರ್ ಎಂಟ್ರಿ ಕೊಟ್ಟೆ ಕೊಡ್ತಾರೆ, ಆ ಮದುವೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಸುದೀಪ್ ಸರ್ ಅವರು. ಸೊ ಈ ರೀತಿ ಪ್ರತಿಯೊಬ್ಬರಿಗೂ ಕೂಡ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ ಸುದೀಪ್ ಸರ್.